ನಮಸ್ಕಾರ ವೀಕ್ಷಕ ಬಂಧುಗಳೇ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕರ್ನಾಟಕ ಸರ್ಕಾರಕ್ಕೆ ನನ್ನದು ಒಂದು ಪ್ರಶ್ನೆ. ನಮ್ಮ ನಾಡಿನ ದಸರಾ ಮಹೋತ್ಸವ ಏನು ನಡೀತಾ ಇದೆ, ಅದರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬಾನು ಮುಷ್ತಾಕ್ ಅವರನ್ನು ಆಯ್ಕೆ ಮಾಡಿದ್ದಾರೆ. ಈಗ ತಾನೇ ಪದ್ಮಭೂಷಣ ಪ್ರಶಸ್ತಿ ಪಡೆದಂಥ ನಾಡಿನ ಹಿರಿಯ ನಟ ಅನಂತ್ ಕುಮಾರ್ ಇವರಿಗೆ ನೆನಪು ಬರಲಿಲ್ವಾ? ಇದಕ್ಕೆ ಮುಂಚೆ ನಾವು ದಸರಾದ ಮಹತ್ವವನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ದಸರಾ ಅಂದರೆ ದಶ ಅಹ ನವರಾತ್ರಿ ಅಂತ ಹೇಳ್ತೀವಿ. ಒಂಬತ್ತು ರಾತ್ರಿಗಳು ಹತ್ತು ದಿನಗಳನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತೇವೆ. ದಸರಾ ಕನ್ನಡ ನಾಡಿನ ವಿಶೇಷವಾದ ಹಬ್ಬ. ರಾಜ ಮಹಾರಾಜರು ನೂರಾರು ವರ್ಷಗಳಿಂದ ಆಚರಣೆ ಮಾಡ್ತಾ ಬಂದಿರುವಂಥದ್ದು. ಉತ್ತರ ಭಾರತದಲ್ಲಿ ದುರ್ಗಾ ಪೂಜೆ ಅಂತ ಮಾಡ್ತಾರೆ. ನಮ್ಮ ನಾಡಿನಲ್ಲಿ ದೇವಿ ಪೂಜೆ, ಚಾಮುಂಡೇಶ್ವರಿ ಪೂಜೆ ಮಾಡಿ ವಿಜೃಂಭಣೆಯಿಂದ ಆಚರಣೆ ಮಾಡುವಂಥದ್ದು. ಲಕ್ಷ್ಮೀ, ಸರಸ್ವತಿ, ದುರ್ಗಾ ಮಹಾಮೂರ್ತಿಗಳನ್ನು ಪೂಜಿಸುವಂಥ ಹಬ್ಬವೇ ದಸರಾ ಹಬ್ಬ. ಈ ದಸರಾ ಹಬ್ಬವನ್ನು ವಿವಿಧತೆಯಲ್ಲಿ ಏಕತೆ ಹಿಂದುವಿನ ವಿಶೇಷತೆ ಎನ್ನುವ ರೀತಿಯಲ್ಲಿ ತುಂಬ ಸಂಭ್ರಮದಿಂದ ಆಚರಣೆ ಮಾಡುವಂಥ ಹಬ್ಬವೇ ಈ ದಸರಾ. ವಿಶ್ವವಿಖ್ಯಾತ ದಸರಾ ಹಬ್ಬವನ್ನು ಆರುನೂರು ವರ್ಷಗಳಿಂದ ಆಚರಣೆ ಮಾಡ್ತಾ ಬಂದಿದ್ದೀವಿ. ಕೊನೆಯ ದಿನ ಸಂಬು ಜಂಬೂ ಸವಾರಿಯಲ್ಲಿ ಚಾಮುಂಡೇಶ್ವರಿನ ಅಲಂಕಾರ ಮಾಡಿ ನೋಡಿ ಆನಂದ ಪಡುವಂಥದ್ದು ಒಂದು ಇತಿಹಾಸ. ಇಂತಹ ಐತಿಹಾಸಿಕ ಹಬ್ಬಕ್ಕೆ ಬಾನು ಮುಷ್ತಾಫ್ ಅವರನ್ನು ಕರೆದಿರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ನಿಮಗೆ ನೀವೇ ಅವಲೋಕನ ಮಾಡ್ಕೊಳ್ಬೇಕು. ನಾನು ಖಂಡಿತ ಅಲ್ಪಸಂಖ್ಯಾತರ ಬಗ್ಗೆ ನೆಗೆಟಿವ್ ಮಾತಾಡ್ತಿದ್ದೀನಿ ಅಂತ ನೀವು ತಪ್ಪು ತಿಳ್ಕೊಳ್ಬಾರ್ದು. ಈ ನಾಡಿನಲ್ಲಿ ಕರೀಂ ಖಾನ್ ಇದ್ದಾರೆ, ಪೀರ್ ಸಾಬ್ ಇದ್ದಾರೆ, ಎಷ್ಟೆಷ್ಟೆಲ್ಲ ಒಳ್ಳೊಳ್ಳೆ ಕೆಲಸ ಮಾಡಿ ಮಾಡಿರುವಂಥದ್ದು ನಮ್ಮ ಕಣ್ಮುಂದೆ ಇದೆ. ರಾಷ್ಟ್ರೀಯ ಮಟ್ಟದಲ್ಲಿ A P J Abdul Kalam ರಾಷ್ಟ್ರಪತಿಗಳಾದರು. ಅವರಿಗೆ ಏನು ಗೌರವ ಸಲ್ಲಬೇಕು ಅದನ್ನು ಈ ನಾಡು, ಈ ರಾಷ್ಟ್ರ ಅದನ್ನು ಮಾಡ್ತಾ ಬಂದಿದೆ, ಅವರಿಗೆ ಗೌರವ ಕೊಡ್ತಾ ಬಂದಿದೆ. ಇಷ್ಟೆಲ್ಲ ಗೌರವವನ್ನು ಈ ನಾಡು, ಈ ರಾಷ್ಟ್ರ ಏನಕ್ಕೋಸ್ಕರ ಗೌರವಿಸ್ತು ಅಂತ ಅಂದರೆ, ಅವರಿಗೆ ಈ ರಾಷ್ಟ್ರಾಭಿಮಾನ ಇತ್ತು, ಈ ರಾಷ್ಟ್ರದ ಪ್ರಖರತೆಯನ್ನು ಆವಾಹನೆ ಮಾಡಿಕೊಂಡಿದ್ರು. ಆ ಹಿನ್ನೆಲೆಯಲ್ಲಿ ಅವರಿಗೆ ಅಷ್ಟು ಗೌರವ ಸಲ್ತು.
ಆದರೆ ಇವತ್ತು ದಸರಾ ಹಬ್ಬದ ಉದ್ಘಾಟನೆಗೆ ಆಹ್ವಾನ ಮಾಡಿರುವಂಥ ಬಾನು ಮುಷ್ತಾಕ್ ಅವರಿಗೆ ಹಿಂದೂ ಧರ್ಮದ ಮೇಲೆ ಗೌರವ ಇದೆಯಾ? ಖಂಡಿತ ಇಲ್ಲ. ದತ್ತಪೀಠ ಹೋರಾಟದಲ್ಲಿ ಮುಸಲ್ಮಾನ ಬಂಧುಗಳ ಪರವಾಗಿ ದತ್ತಪೀಠ ಸ್ಥಾಪನೆ ಆಗಬೇಕು, ಆಗಬಾರದು ಆ ಜಾಗದಲ್ಲಿ ಎನ್ನುವಂಥದ್ದನ್ನು ಪ್ರಖರವಾಗಿ ಹೇಳಿದಂಥ ಮಹಿಳೆ ಅವರು. ಹಿಂದೂ ಧರ್ಮದ ಮೇಲೆ ಗೌರವವಿಲ್ಲದ, ನಂಬಿಕೆ ಇಲ್ಲದ ಬಾನು ಮುಷ್ತಾಕ್ ಅವರಿಂದ ದಸರಾ ಉದ್ಘಾಟನೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ನಿಮಗೆ ನೀವೇ ಅವಲೋಕನ ಮಾಡಿಕೊಳ್ಳಿ. ಬಾನು ಮುಷ್ತಾಕ್ ಅವರಿಗೆ ಬೂಕರ್ ಪ್ರಶಸ್ತಿ ಬಂದಿದೆ ಅಂತ ಅವರನ್ನು ಗುರುತಿಸಿದ್ದಾರೆ. ಬೂಕರ್ ಪ್ರಶಸ್ತಿ ಹಿನ್ನೆಲೆಯನ್ನು ನೋಡಿದರೆ ದೇಶ ವಿರೋಧಿಗಳಿಗೆ ಅತಿ ಹೆಚ್ಚು ಈ ಗೌರವ ಸಿಕ್ಕಿರುವಂಥದ್ದು. ರಾಷ್ಟ್ರ ಪ್ರೇಮ ಇಲ್ಲದ ವ್ಯಕ್ತಿಗಳಿಗೆ ಈ ರಾಷ್ಟ್ರದ ಗತ ಇತಿಹಾಸದ ತಿರುಚುವಿಕೆಯನ್ನು ಹೆಚ್ಚು ಆವಾಹನೆ ಮಾಡಿಕೊಂಡಿರುವಂಥ ವ್ಯಕ್ತಿಗಳಿಗೆ ಬೂಕರ್ ಪ್ರಶಸ್ತಿ ಕೊಟ್ಟಿರುವಂಥದ್ದು ಕಣ್ಮುಂದೆ ಕಾಣ್ತಾ ಇದೆ. ವಿದೇಶಿ ಬೂಕರ್ ಪ್ರಶಸ್ತಿಗೆ ಆದ್ಯತೆ ಕೊಟ್ಟಿರುವ ನಿಮಗೆ ಸ್ವದೇಶಿ ಪದ್ಮಭೂಷಣ ಪ್ರಶಸ್ತಿ ಪಡೆದಂಥ, ಇತ್ತೀಚೆಗೆ ಪಡೆದಂಥ ವ್ಯಕ್ತಿ ಹಿರಿಯ ನಟ ಅನಂತ್ನಾಗ್ ಅವರ ನೆನಪು ಬರಲಿಲ್ವ ನಿಮಗೆ? ರಾಷ್ಟ್ರಭಕ್ತಿ ನಾಯಕರ ಒಂದೊಂದು ಅವರ ಇತಿಹಾಸವನ್ನು ಕಣ್ಮುಂದೆ ತಗೊಂಡ್ರೆ ಎಷ್ಟು ಜನ ಮಹಾಪುರುಷರು ಈ ದೇಶದಲ್ಲಿ, ಈ ನಾಡಿನಲ್ಲಿದ್ದಾರೆ, ಅವರನ್ನು ಗುರುತಿಸಿ. ಸಮಾಜಕ್ಕೆ ಯಾರು ಕಂಟಕವಾಗ್ತಾರೆ, ಸಮಾಜದ ಬಗ್ಗೆ, ರಾಷ್ಟ್ರದ ಬಗ್ಗೆ ಯಾರು ವಿರೋಧವಾಗಿ ವಿರೋಧ ವ್ಯಕ್ತಪಡಿಸ್ತಾರೆ ಅಂಥವರನ್ನೇ ಗುರುತಿಸ್ತೀರಾ, ಅಂಥವರನ್ನೇ ಮೇಲೆ ಎತ್ತುವಂಥ, ಗೌರವ ಕೊಡುವಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇದಾಗಬಾರ್ದು. ನಿಮಗೆ ನೀವೇ ಅವಲೋಕನ ಮಾಡ್ಕೊಳ್ಳಿ. ನಮಸ್ಕಾರ.